ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾನವ ಹಕ್ಕು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ದೆಹಲಿ ವತಿಯಿಂದ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ಮೋಹನ್ ರಾವ್ ನಲವಡೆರವರ ನೇತೃತ್ವದಲ್ಲಿ ಬೆಂಗಳೂರು, ರಾಮನಗರ, ಮಂಡ್ಯ, ಮೈಸೂರು, ಕೊಡಗು ಹಾಗೂ ತುಮಕೂರು ಜಿಲ್ಲೆಗಳ ಪದಾಧಿಕಾರಿಗಳ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಭೆಯಲ್ಲಿ ನೂತನ ಪದಾಧಿಕಾರಿಗಳಿಗೆ ಸಂಸ್ಥೆಯ ಬಗ್ಗೆ ಹಿರಿಯರು ಹಲವಾರು ಮಾರ್ಗದರ್ಶನವನ್ನು ನೀಡಿದರು.
ಇವತ್ತು ನಾನು ಬೆಳೆದಿದ್ದೀನಿ ಕಾರಣ ಅಂದರೆ ಮೋಹನ್ ನಲವಡೆ ಅವರೇ. ಅವ್ರು ಡಾಕ್ಟ್ರ್ ಅವ್ರು ಇಲ್ಲ ಅಂದರೆ ನಾವು ಇವತ್ತು ಏನಾಗಿದೆ ನಮಗೆ ಗೊತ್ತಿಲ್ಲ, ಆ ಥರ ಬೆಳೆದಿದ್ದೀವಿ. ಯಾಕೆ ಅಂದರೆ ನಮ್ಮ ಲೈನೇ ಬೇರೆ. ಸೋಷಿಯಲ್ ಸರ್ವಿಸ್ ಮಾಡಬೇಕು ಅಂತ ನಾನು ಬೆಳೆದಿದ್ದು ಅಂದರೆ ಅವರಿಂದ ನಾನು ಸೋಷಿಯಲ್ ಸರ್ವಿಸ್ ಮಾಡೋದು ಕಲ್ತಿದ್ದೀನಿ. ಇವತ್ತು ನಾನು ಸಾಕಷ್ಟು ಸಂಸ್ಥೆಯಲ್ಲಿ ಎಲ್ಲ ಇದಾಗಿದೆ ಅಂದರೆ ಅವರೇ ಕಾರಣ. ನಾವು ಬೆಳೆಯೋಕ್ಕೆ ಚಾನ್ಸೇ ಇದ್ದಿಲ್ಲ. ಹೇಳಬೇಕು, ಕೆಲವು ಸಂಸ್ಥೆಯಲ್ಲಿ ಉಪಾಧ್ಯಕ್ಷರಾಗಿದ್ದೀನಿ, ಒಂದಲ್ಲಿ ಚೇರ್ಮನ್ನೇ ಮಾಡಿದ್ರು ಕೆಲವು ಸಂಸ್ಥೆಗೆ, ಅಷ್ಟು ಜೋರಾಗಿ ಬೆಳೆಸಿದ್ರು. ಏನಕ್ಕೆ ಆನೆಸ್ಟ್, ನಮ್ಮ ಸಂಸ್ಥೆಗೆ ಏನಂದರೆ ಆನೆಸ್ಟ್ ಫಸ್ಟ್ ಬೆಲೆ. ಈ ಅಲ್ಲುಡಗಲ್ ಕೆಲಸ ಮಾಡೋರ್ಗೆ ಯಾರಿಗೂ ಸೇರಿಸಲ್ಲ. ಗೊತ್ತಾದ್ರು ಒಂಚೂರು ಗೊತ್ತಾದ್ರು ಫಸ್ಟ್ ಓಡಿಸ್ತೀವಿ ನಮ್ಮಲ್ಲಿ ಮೇನ್. ಏನಕ್ಕೆ ಸುಮ್ಮನೆ ನಾವು ಇವಾಗ ಬರ್ತೀನಿ ಮಾತಾಡ್ತೀನಿ ಇಲ್ಲ, ನಿಮ್ಗೆ ಏನೇ ಬೇಕಾದ್ರೂ ಕೇಳಿ, ಎನಿ ಟೈಮ್ ಮುನ್ನೂರ ಅರವತ್ತೈದು ದಿನ ಟ್ವೆಂಟಿ ಫೋರ್ ಅವರ್ಸ್ ಏನೇ ಸಲಹೆ ಬೇಕಾದ್ರೂ ಕೇಳಿ ಇದೆ. ಲೀಗಲ್ ಸರ್ವಿಸ್ಗೆ ಮೆಂಬರ್ ಆಗಿದ್ದಾರೆ, ನಮಗೂ ಲೀಗಲ್ ಸರ್ವಿಸಲ್ಲಿ ಮೆಂಬರ್ ಮಾಡಿದ್ದಾರೆ. ಯಾಕೆ ಅವ್ರ ಹತ್ರ ಇದು ಮಾಡಿದ್ದಕ್ಕೆ ಅವರಿಂದ ಅಷ್ಟು ನಮಗೆ ಬೆಳೆಸಿದ್ದಾರೆ. ಇವತ್ತು ನಾವು ಚೆನ್ನಾಗಿದ್ದೀವಿ ಅನ್ನೋದಕ್ಕೆ ನಮ್ಗೆ ಕಾರಣ ಮೋಹನ್ ರಾವ್ ನಲವಡೆ.
ತೌಸಂಡ್ ಲೆವೆನ್ಗೆ ಏನು ಸ್ಟಾರ್ಟ್ ಆಯಿತು ಅಲ್ಲಿಂದನೂ ಇಲ್ಲಿವರೆಗೂ ಕ ಸಾಹೇಬ್ರ ಜೊತೆಲಿ ಅವ್ರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ. ಏನಪ್ಪಾ ಅಂದ್ರೆ ನಮ್ಮ ಕಾರ್ಯಕ್ರಮಗಳನ್ನ ನಿರೂಪಿಸೋಕ್ಕೆ ನಾವೇ ಆಗ್ಬೇಕು ಅಂತ ಒಬ್ಬರೇ ಇರಬೇಕು ಅಂತೇನಿಲ್ಲ. ನಮ್ಮ ಕಾರ್ಯದರ್ಶಿ, ಉಪಾಧ್ಯಕ್ಷರು ಪ್ರತಿಯೊಬ್ಬರದನ್ನು ಗಮನದಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕು. ಅವಾಗ ನಾವು ಇನ್ನೂ ಚೆನ್ನಾಗಿ ಮುಂದುವರಿತೀವಿ. ನಮ್ಗೇನೆ ಕಾನೂನು ಸೇವಾ ಸಲಹೆಗಳು ಬೇಕು ಅಂದ್ರೆ ನಮಗೆ ಆದಂಥ ಅವರ ತಾಲೂಕು ಜಿಲ್ಲೆಗಳಲ್ಲಿ ಆ, ಕಾನೂನು ಸೇವಾ ಪ್ರಾಧಿಕಾರಗಳಿದೆ, ಅವ್ರ ಮುಖಾಂತರ ಹೆಚ್ಚೆಚ್ಚು ಕೆಲಸಗಳನ್ನ ಮಾಡ್ತಾ ಬಂದಿದ್ದೀವಿ.
ಹಾಸ್ಪಿಟ್ಲ್ಗಳು ನಡೀತಿದ್ದವು, ನೂರೈವತ್ತು ಹಾಸ್ಪಿಟ್ಲ್ ಇದ್ದೋ, ಈಗ ಒಂದು ನಲ್ವತ್ತವೆ ಹಾಸ್ಪಿಟ್ಲ್ ಮಾಗಡಿ ತಾಲೂಕಲ್ಲಿ ಎಲ್ಲ ಮುಚ್ಚೈತೆ.
ಮಾಗಡಿ ತಾಲೂಕಲ್ಲಿ.
ಆಮೇಲೆ ಮ ಅಣ್ಣ
ಯಾವ ರೀತಿ ಅಂತ ಹೇಳಿ, ಯಾವ ರೀತಿ ಏನು ಅಂತ ಹೇಳಿ.
ಎಲ್ಲ ನಕಲಿ ಡಾಕ್ಟ್ರುಗಳೇನೆ. ಅವ್ರು ಕರೆಕ್ಟಾಗಿ ಲೈಸೆನ್ಸ್ ಇರಲ್ಲ, ಎಮ್ ಬಿ ಬಿ ಎಸ್ ಇಲ್ಲ, ಅವ್ರೇನು ಇರಲ್ಲ, ಸುಮ್ಮನೆ ತಗೊಂಡು ಮಾಡ್ತಿರ್ತಾರೆ. ಆ ಥರದವು ಓನಾಗಿ ಹೋಗಿ ಎಲ್ಲ ಥರವು ಚೆಕ್ ಮಾಡ್ದೋ, ಫಸ್ಟೆಲ್ಲ ಮಾಹಿತಿಗಳು ತಗೊಂಡು ಯಾವ್ಯಾವ ಹಾಸ್ಪಿಟ್ಲ್ ಏನೇನು ಲೈಸೆನ್ಸ್ ಐತೆ ಎಲ್ಲ ಕೊಡಿ ಅಂತ ಕೊಟ್ಟರು. ಅಲ್ಲಿ ನೋಡ್ರೆ ಒಂದಕ್ಕೊಂದು ಸಂಬಂಧನೇ ಇಲ್ಲ.
ಆಮೇಲೆ ನಮ್ಮೂರ್ಗೂ ಒಬ್ಬನು ಮಡ ಮಲಗಿಸಿ ಕೊಟ್ ಚೆಕ್ ಮಾಡ್ಸೋಕೆ ಹೋದ್ರೆ ಯಾರೋ ಬರ್ತಾನೆ ಇಂಜೆಕ್ಷನ್ ಕೊಡ್ತಾನೆ, ಯಾರೋ ಪಾಲ್ಟಿ, ಅವ್ರು ಡಾಕ್ಟ್ರು ಅಲ್ಲ ಏನೂ ಅಲ್ಲ. ಆ ಥರ ನೂರು ಚಿಲ್ಲರೆ ನೂರೈವತ್ತು ಚಿಲ್ಲರೆ ಇದ್ದವು, ಈಗ ಇವತ್ತು ಒಂದು ನಲವತ್ತು ಮಾಗಡಿ ತಾಲೂಕಲ್ಲಿ.
ಕಾರ್ಡ್ ಬೇಡ, ಬರೀ ಬ್ಯಾಡ್ಜಿ ನೋಡಿ ಇವತ್ತು ಸರ್ಕಾರಿ ಅಧಿಕಾರಿಗಳು ಎದುರುತ್ತಾರೆ. ಯಾವುದೇ ಆಫೀಸ್ಗೆ ಹೋಗಿ, ತಾಲೂಕು ಆಫೀಸ್ ಹೋಗಿ, ಸ್ಟೇಷನ್ ಹೋಗಿ, ಎಲ್ಲನೂ ಹೋಗಿ. ಮೊನ್ನೆ ದಿವಸ ಕೊರಟಗೆರೆ ತಾಲೂಕು ಕೋಳಾಲ ಹೋಬಳಿ, ಕೋಳಾಲ ಪೊಲೀಸ್ ಸ್ಟೇಷನ್ ಇದೆ. ಯಾವುದೋ ಒಂದು ಕೇಸ್ ವಿಚಾರವಾಗಿ ನಾನು ಅಲ್ಲಿ ಹೋಗಿದ್ದೀನಿ, ಕಾರ್ಡ್ ಹಾಕಿಲ್ಲ ಏನಿಲ್ಲ, ಸುಮ್ಮನೆ ಒಂದು ಮೂಲೆಯಲ್ಲಿ ನಿಂತಿದ್ದೆ. ಸಬ್ ಇನ್ಸ್ಪೆಕ್ಟರ್ ಲೇಡಿ ಇದ್ದಾರೆ, ಅವ್ರ ಹೆಸರು ಬೇಡ. ಮುಂದಗಡೆ ಒಂದು ಮೂರು ಜನ ಸ್ಟೇಷನ್ ಮುಂದಗಡೆ ಪಿ ಸಿಗಳು ನಿಂತ್ಕೊಂಡು ಹೋಗೋ ಬರೋ ಗಾಡಿಗಳನ್ನೆಲ್ಲ ಇಟ್ಕೊಂತ ಇದ್ರು. ಯಾರೋ ಒಬ್ಬ ಪಕ್ಕದ ಹೊಲ್ದವನು, ಅವ್ನ್ ಗೊತ್ತಿಲ್ಲ, ಒಂದು ಗೂಳು ಗಾಡಿ ಮೇಲೆ ಹುಲ್ಲಿನ ಹೊರೆ ಇಟ್ಕೊಂಡು ಓಡಿಸ್ಕೊಂಡ್ ಬರ್ತಾ ಇದ್ದ. ಪೊಲೀಸ್ನವನೆಲ್ಲ ಹೆಲ್ಮೆಟು ಅಂದ. ಅವ್ನು ಸರ್ ಹೊಲಕ್ಕೆ ಹೋಗಿದ್ದೀನಿ ಸರ್, ನನ್ಗೆ ಯಾಕೆ ಸರ್ ಹೆಲ್ಮೆಟು, ನೀ ಸತ್ತೋಗಲ್ವ ಹಂಗಾರೆ ಸರ್, ನೀವ್ ಈಗ ಬಂದ್ರಿ ನೀವು ಹಾಕೊಂಬರ್ಲಿಲ್ಲ ಕೇಳ್ದ. ಕೊಳಪಟ್ಟಿ ಹಿಡ್ಕೊಂಡು ನಾಲ್ಕು ಜನ ಎಳ್ಕೊಂಡು ಹಿಡ್ಕೊಂಡು ಎಳ್ಕೊಂಬಂದ್ರು ನನ್ ಕಣ್ ಮುಂದೆ ಸ್ಟೇಷನ್ ಒಳಗಡೆ. ನಾನು ಸುಮ್ಮನೆ ನಿಂತಿದ್ದೆ, ಏನ್ ಮಾಡ್ತಾರೆ ನೋಡೋಣ ಅಂತ. ಒಂದ್ ಮೂಲೆಗೆ ಹಾಕೊಂಡು ನಾಲ್ಕು ಜನ ಸೇರ್ಕೊಂಡು ನಂಗೆ ವಾಪಸ್ ಮಾತಾಡ್ತಾನೆ ಅಂತ ವಾದೆ ಕೊಟ್ರು. ಒಂದ್ ಹತ್ತು ನಿಮಿಷ ಸುಮ್ಮನಿದ್ದೆ, ಹೊಡೆದಾದ್ಮೇಲೆ ಹೋದೆ. ಅಷ್ಟೊತ್ತಿಗೆ ನಾನು ವಿಡಿಯೋ ಮಾಡ್ಕೊಂಡಿದ್ದೆ, ನನ್ನ ಮೇಲ್ಗಡೆ ಮೊಬೈಲು ಜೇಬಲ್ಲಿ ಇಟ್ಕೊಂಡು ನಾನು ವಿಡಿಯೋ ಮಾಡ್ಕೊಂಡಿದ್ದೆ, ಸಾಕ್ಷಿ ಬೇಕು ನನಗೆ. ಆ ನಂತರ ಹೋಗಿ ನಿಂತ್ಕೊಂಡು ಮೇಡಮ್ನ ಕರೆದೆ, ಮೇಡಮ್ ಬನ್ನಿ ಇಲ್ಲಿ ಹಿಂದೆ. ಏನಪ್ಪ ನಿಂದು, ಯಾರು ನೀನು, ಏನಕ್ಕೆ ಇಷ್ಟೊಂದು ಜೋರಾಗಿ ಮಾತಾಡ್ತಿದ್ಯಾ? ಪಕ್ಕದ ಹೊಲ್ದವನು ಹುಲ್ಲು ಎತ್ಕೊಂಡು ಹೋಗ್ತಾ ಇದ್ದಾನೆ, ಅವ್ನು ಇಲ್ಲಿಂದ ಅವ್ನ ಮನೆ ಅಷ್ಟು ದೂರ ಇದೆ, ಅವನು ಹಿಡ್ಕೊಂಡಿದ್ದೀರ ಹೆಲ್ಮೆಟ್ ಹಾಕಿಲ್ಲ ಅಂತ ಕೇಳಿದ್ರೆ ಪರವಾಗಿಲ್ಲ, ನಿಮ್ಗೆ ಹೊಡೆಯೋ ಅಧಿಕಾರ ಕೊಟ್ಟಿದ್ದೆ ಯಾರು? ಕೊಲೆ ಮಾಡಿದಾನ, ಏನಾದ್ರು ಅತ್ಯಾಚಾರ ಮಾಡಿದಾನ, ಏನ್ ಕೊದೆ ಕೊಟ್ರಿ ನೀವು ಅವನಿಗೆ? ಏ ನೀನ್ ಯಾರು ಅದೆಲ್ಲ ಕೇಳಕ್ಕೆ? ನನ್ನನ್ನು ಇಲ್ಲಿ ಪ್ರಮೋಟ್ ಮಾಡಿ ತಂದಾಕಿರೋ ಸಾಹೇಬ್ರು ಅವರು ಇವ್ರು, ನಂಗೆ ಅವ್ರು ಗೊತ್ತು ಇವ್ರು ಗೊತ್ತು, ಅವರೇ ನನ್ನ ಇಲ್ಲಿ ಹಾಕೊಂಡ್ರೆ ಅದೇನ್ ಮಾಡೋಕ್ಕಾಗತ್ತೆ ನಿನ್ ಕೈಲಿ ಅಂದ್ರು. ನಾನು ಅವಾಗಲೇ ಅದೇ ಸಾಹೇಬ್ರು ಪಿ ಎಗೆ ಫೋನ್ ಮಾಡಿ ಕೈ ಕೊಟ್ಟೆ. ನಾನು ಹಿಂಗೆ humanrights ಅಧ್ಯಕ್ಷ ಮಾತಾಡ್ತಾ ಇದ್ದೀನಿ, ತುಮಕೂರು ತಾಲೂಕ್ನವನು, ಹಿಂಗೇನೋ ಒಂದು ಸಮಸ್ಯೆಗೆ ಬಂದಿದ್ದೆ, ಈ ವ್ಯಕ್ತಿ ಈ ಥರ ಮಾತಾಡ್ತಾ ಇದಾರೆ ನಿಮ್ಮ ಸಬ್ ಇನ್ಸ್ಪೆಕ್ಟ್ರು, ಏನ್ ಹೇಳ್ಬೋದು? ಹತ್ತು ನಿಮಿಷಕ್ಕೆ ಇಡೀ ಸ್ಟೇಷನ್ ಇಲ್ಲಿರೋ ಅಷ್ಟು ಜನ ಹದಿನಾರು ಜನ ಪೊಲೀಸ್ನವ್ರು ಬಂದು ಮುಂದೆ ನಿಂತ್ಕೊಂಡು ಕ್ಷಮೆ ಕೇಳಿದ್ರು ನನ್ನ ಕೈ ಮುಗಿದು. ಸರ್ ಈ ವಿಚಾರನ ಇಲ್ಲಿಗೆ ಬಿಟ್ಬಿಡಿ, ಮುಂದೆವರೆಗೂ ತಗೊಂಡೋಗೋದು ಬೇಡ, ನೀವು humanrights ಅವರು ಅಂತ ನನಗೆ ಗೊತ್ತಿಲ್ಲ.
ನಾನು ಬಂದು ಹ್ಯೂಮನ್ ರೈಟ್ ಇಂದ ನಾನು ನಾನು ಮೊದಲು ಜನರಲ್ ಸೆಕ್ರೆಟರಿ ಆಗಿದ್ದೆ. ಆವಾಗ ನಾನು as a state general secretary ಅಂದ್ಬಿಟ್ಟೆ ನಾನು ಪರಿಚಯ ಮಾಡಿಕೊಂಡು ನನ್ನ ಸಂಸ್ಥೆ ಹೆಸರು ಹೇಳಿ ನಾನು ಪ್ರತಿಯೊಂದು ಕೆಲಸನೂ ಕೂಡ ನಾನು ಮಾಡಿಸ್ಕೊಡ್ತಾ ಇದ್ದೆ ವಿತೌಟ್ ಎನಿ ಪ್ರಾಬ್ಲಮ್. ನಾನು ಹೋಗ್ತಿದ್ದಂದ್ರೆ ಅಂದರೆ ನಮ್ಮ ಸಂಸ್ಥೆಗೆ ಯಾವ ರೀತಿ ಇವತ್ತಿಗೂ ಕೂಡ ಅಷ್ಟೇ ಅಷ್ಟೇ ಮರ್ಯಾದೆ ಇದೆ. ತಾವೇನು ಎಲ್ಲಿಂದ ಬಂದಿದ್ದೀರ? ನಾನು ಹ್ಯೂಮನ್ ರೈಟ್ ಅಂದ ತಕ್ಷಣ ಅವ್ರಿಗೆ ಒಂದು ರೀತಿ ಖುಷಿ ಆಯಿತು. ನಿಜಾನೇ humanrights ಬೇಕು ಸರ್, ನಾನು ಭಾಳಷ್ಟು ನೋಡಿದ್ದೀನಿ. ಹ್ಯೂಮನ್ ರೈಟ್ಸ್ನಿಂದ ಆಗುವಂಥ ಕೆಲಸಗಳು ನಮ್ಮ ಡಿಪಾರ್ಟ್ಮೆಂಟಲ್ಲೂ ಆಗೋದಿಲ್ಲ, ಅಷ್ಟು ಕೆಲಸಗಳು ಕೆಲವು ಟೈಮಲ್ಲಿ ಆಗ್ತದೆ.
ಅದರಿಂದ ನನ್ಗೆ ಬಹಳ ಅದ್ರ ಬಗ್ಗೆ ಗೌರವ, ತುಂಬಾ ನನಗೆ ಗೌರವ ಇದೆ humanrights ವಿಚಾರದಲ್ಲಿ. ತುಂಬಾ ಸಂತೋಷ ಆಯ್ತು ನಮ್ಮ ನಿಮ್ಮನ್ನು ಭೇಟಿ ಮಾಡಿ ಅಂತ. ಬಹಳ ನಮಗೆ ಆ ಒಂದು, ಯಾಕೆಂದ್ರೆ ನಮ್ಮ ಸಂಸ್ಥೆ ಬಗ್ಗೆ ಎಷ್ಟು ಗೌರವ ಒಂದು ಇದಿದೆ ಅನ್ನೋದು ಬೇರೆಯವ್ರಿಗೆ ಯಾರಿಗೂ ಗೊತ್ತಿಲ್ಲ, ನಮ್ಮಲ್ಲಿ ನಮ್ಮವ್ರಿಗೆ ಗೊತ್ತಾಗುತ್ತೆ. ಯಾವಾಗ ನಾವು ಒಂದು ರೀತಿನಲ್ಲಿ ಒಂದು ಯಾವುದೇ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಹೋಗಿ ಯಾವ್ದಾದ್ರು ಒಂದು ವಿಚಾರ, ಒಂದು ಹತ್ತು ಜನಕ್ಕೆ ಹೆಲ್ಪ್ ಆಗುವಂಥ ವಿಚಾರದಲ್ಲಿ ಹೋಗಿ ನಾವು ಮಾತಾಡ್ತೀನಿ ಅಂದ್ರೆ ಖಂಡಿತವಾಗ್ಲೂ ನಮ್ಮ ಒಂದು ಸಂಸ್ಥೆಗೆ ಅಷ್ಟು ರೆಸ್ಪೆಕ್ಟ್ ಇದೆ. ಅದು ನನಗೆ ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತೆ.
ಸೊ ಫಸ್ಟ್ ನಾನು ಹ್ಯೂಮನ್ ರೈಟ್ಸಲ್ಲಿ ಜಾಯಿನ್ ಮಾಡಿದಾಗ ಕೆಲವರು ಕೇಳಿದ್ರು, ಇದು ಗೌರ್ಮೆಂಟ್ ಗೌರ್ಮೆಂಟ್ದ ಹ್ಯೂಮನ್ ವಿಂಗ್, ಇದು humanrights ಅಂತ. ಸೊ ಆಮೇಲೆ ಇಲ್ಲ ಅಂತ ಹೇಳಿದೆ. ಆಮೇಲೆ ಹೋಗ್ತಾ ಹೋಗ್ತಾ ನೀವು ಕೆಲಸ ಮಾಡ್ತಾ ಮಾಡ್ತಾ ಇದು ಗೌರ್ಮೆಂಟ್ಗೆ ಟಕ್ಕರ್ ಕೊಡೋ humanrights ಅಂತ ಗೊತ್ತಾಯ್ತು ನಮಗೆ. ಹೌದಾ? ಸೊ ಸುಮಾರು ಎಸ್. ಸೊ ಆಮೇಲೆ ನಾನು ಮೀಡಿಯಾ ವಿಂಗಲ್ಲಿ ಸ್ಟೇಟ್ ಸ್ಟೇಟಲ್ಲಿ ತೊಗೊಂಡಿದ್ರು ಸರ್. ಸೊ ಆಮೇಲೆ ನಾನು ಅಲ್ಲಿ ಪ್ರೂವ್ ಮಾಡಿ ಸ್ವಲ್ಪ ನಾನು ವರ್ಕ್ ಮಾಡಿ ಸೊ ನ್ಯಾಷನಲ್ ಲೆವೆಲ್ ತನಕ ನಾನು ಪ್ರಮೋಟ್ ಮಾಡಿದ್ದಾರೆ. ಸೊ ಅದಕ್ಕೆ ತುಂಬ thanks sir first of all. So ಇವಾಗ ನಾವು ಎಲ್ಲಿ ಹೋದರೂ humanrights ಅಂತ ಗುರು ಗುರುತಿಸುತ್ತಾರೆ. ಇವಾಗ ನಾನು ಹೆಸರು ಮಾಡಿದ್ದು humanrights ಇಂದಾನೆ. ಇವಾಗ ನನ್ನ ಹೆಸರು ಜಾನ್ ಅಂದ್ಬಿಟ್ಟು ಜಾನ್ humanrights ಅಂತಾನೆ ಕೇ ಕರೆಯೋದು ಎಲ್ಲರಿಗೂ. ಜಾನ್ ಅವರೆಲ್ಲಪ್ಪ ಅಲ್ಲಿ humanrights ಅವರು. ಸೊ ಸುಮಾರು ಜನ ಬರ್ತಾ ಇದ್ದಾರೆ. ಸೊ ಅವ್ರಿಗೆ ನಾವು ಸಣ್ಣ ಪುಟ್ಟ ನ್ಯಾಯಗಳು ಮಾಡ್ಕೊಡ್ತಾ ಇದೀವಿ. ಸೊ ಅದೇ ರೀತಿ ಮಾಡ್ಕೊಂಡು ಹೋಗೋಣ.
ಸೋಷಿಯಲ್ ಸರ್ವಿಸ್ ಮಾಡಬೇಕು ಅಂತ ಒಂದು ಸದುದ್ದೇಶದಿಂದ ಈ ಸಂಸ್ಥೆಯಲ್ಲಿದ್ದೀನಿ. ಸಾಕಷ್ಟು ಇದಾವೆ ಸಣ್ಣ ಪುಟ್ಟ, ಸರ್ ಹೇಳ್ದಂಗೆ ಹಿರಿಯರೆಲ್ಲ ಹೇಳ್ದಾಗೆ ಈ ಏನದು ಈ ಗೋಲ್ಮಾಲ್ ಮಾಡೋಕ್ಕೆ ಅಂತಲೇ ಕೆಲವರು ಇದ್ದಾರೆ. ಆದರೆ ನಮ್ಮ ಸಂಸ್ಥೆ ಆ ಥರದ್ದಲ್ಲ ಅಂತ ಕೇಳಿ ತುಂಬ ಹೆಮ್ಮೆ ಆಯಿತು. ಸೊ ನಮಗೊಂದು ಐಡೆಂಟಿಟಿ ಇರಲಿಲ್ಲ. ಈ humanrights ಬಂದಮೇಲೆ ಯಾರಾದರೂ ಹೇಳಿದ್ರು ಒಂದು humanrights ಅದೇ ಒಂದು ಆ ವ್ಯಕ್ತಿಗಿಂತನೂ ಆ ಒಂದು ಸಂಸ್ಥೆಯಿಂದ ಒಂದು ಐಡೆಂಟಿಟಿ ನಿರ್ಮಾಣ ಆಗ್ತಾ ಇದೆ. ಅದು ಮೆಚ್ಚಬೇಕಾಗಿರುವಂಥದ್ದು.
ಇದು ಸುಮಾರು ಹನ್ನೆರಡು ವರ್ಷ ಆಗಿದೆ. ನಾನು ಈ ಸಂಸ್ಥೆಗೆ ಸೇರ್ಬೇಕಾದ್ರೆ ನನಗೆ ಹದಿನೆಂಟು ವರ್ಷ ಆಗಿತ್ತು. ಸರ್ ಹತ್ರ ನಾನು ಈ ಥರ ರಿಕ್ವೆಸ್ಟ್ ತೊಗೊಂಬಂದೆ, ನಂದು ಮೆಂಬರ್ಶಿಪ್ ಮಾಡಿ ಅಂತ. ಸರ್ ಅವಾಗ ಇನ್ನೂ ಚಿಕ್ಕ ಹುಡುಗ ಏನು ಮಾಡ್ತಾನೆ ಏನು ಅಂತ ಅನಿಸ್ತು ಅವ್ರಿಗೆ. ಆಮೇಲೆ ಒಂದು ಒಂದು ಸಣ್ಣ ಕೆಲಸ ಮಾಡಿ ನಾನು ತೋರಿಸ್ತೇನೆ ನಂದು ಕೆಪಾಸಿಟಿ ಏನು ಅಂತ. ಸರ್ ಅವಾಗ ನನಗೊಂದು ಒಳ್ಳೆ ಹುದ್ದೆ ಕೊಟ್ಟರು. ಅದಾದಮೇಲೆ ಇನ್ನೊಂದು ಒಳ್ಳೆ ವಿಚಾರ, ನನ್ನ ಮನ್ಸಿಗೂ ಖುಷಿಯಾಗಿರೋಂಥ ಒಳ್ಳೆ ವಿಚಾರ ಏನಂತಂದರೆ, ಈ ಒಂದು ಡಯಾಲಿಸಿಸ್ ವಿಚಾರ ನೀವು ಕೇಳಿರ್ತೀರ. ಕಿಡ್ನಿ ಫೇಲ್ಯೂರ್ ಆದರೆ ಡಯಾಲಿಸಿಸ್ ಕಂಪಲ್ಸರಿ ಮಾಡಿಸ್ಲೇಬೇಕಾಗತ್ತೆ. ಅಂದರೆ ಒಂದು ಕಿಡ್ನಿ ಫೇಲ್ಯೂರ್ ಆದರೆ ಒಂದು ವಾರಕ್ಕೆ ಒಂದು ಸತಿ, ಎರಡು ವಾರಕ್ಕೆ ಒಂದು ಸತಿ. ಸಪೋಸ್ ಎರಡು ಕಿಡ್ನಿ ಫೇಲ್ಯೂರ್ ಆದರೆ ಬ್ಯಾಕ್ ಟು ಬ್ಯಾಕು ಡಯಾಲಿಸಿಸ್ ಮಾಡಿಸ್ಬೇಕಾಗತ್ತೆ. ಅದನ್ನು ಎ ಎಸ್ ಐಯಲ್ಲಿ ಫ್ರೀಯಾಗಿ ಮಾಡ್ತಾರೆ. ಯಾರಿಗೆ? ಲೇಬರರ್ಸ್ಗೆ, ತುಂಬ ವೇಜಸ್ ಕಮ್ಮಿ ಇರೋರಿಗೆ. ಸಡನ್ನಾಗಿ ಸರ್ಕಾರ ಅದನ್ನು ಒಂದು ಆದೇಶ ತರ್ತಾರೆ, ಡಯಾಲಿಸಿಸ್ಗೆ ಕ್ಯಾನ್ಸಲ್ ಮಾಡ್ತಾಯಿದ್ದೀವಿ ಇವತ್ತಿಂದ, ನೀವು ನೆಕ್ಸ್ಟು ಬೇರೆ ಹಾಸ್ಪಿಟಲ್ಲಿ, ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗಿ ನೀವು ನೋಡ್ಕೊಳ್ಳಿ ಅಂತ. ಸುಮಾರು ಒಂದು ಎಪ್ಪತ್ತೆಂಬತ್ತು ಜನ ಪ್ರೆಸೆಂಟು ಡಯಾಲಿಸಿಸ್ ಸ್ಟಾಪ್ ಆದರೆ ಅವ್ರು ನೆಕ್ಸ್ಟು ನಾಳೆನೇ ಸತ್ತೋಗ್ಬಿಡ್ತಾರೆ ಅವರು. ಡಯಾಲಿಸಿಸ್ ಸ್ಟಾಪ್ ಮಾಡಿಬಿಟ್ರು. ಆಚೆ ಹೊರಗಡೆ ನೀವು ಹೋಗಿ ಏನಾದರೂ ಡಯಾಲಿಸಿಸ್ ಮಾಡ್ತೀನಿ ಅಂದರೆ ಸಾವಿರದ ಇನ್ನೂರು ರೂಪಾಯಿ ಇದೆ. ಅದಕ್ಕೆ ಈ ಥರ ಒಂದು ವಿಚಾರ ಅದರಲ್ಲಿ ನಮ್ಮ ಫ್ರೆಂಡ್ ಅವ್ರ ಅಮ್ಮನೂ ಒಬ್ರು ಇದ್ದರು. ನಾವು ಆ ವಿಚಾರವಾಗಿ ಎ ಎಸ್ ಐ ಹತ್ರ ಹೋಗಿ ನಾವು ಮಾತಾಡಿ ಕಂಟಿನ್ಯೂಸ್ ಆಗಿ ಒಂದು ವಾರ ಪ್ರೊಟೆಸ್ಟ್ ಮಾಡಿದ್ವಿ. ಸ್ಟೇಟ್ ಗೌರ್ಮೆಂಟ್ಗೆ ಹೋಗಿ ಒಂದು ಅಪ್ರೋಚ್ ಕೊಟ್ವಿ, ಸರ್ ಒಂದು ಲೆಟ್ರ್ ಕೊಟ್ಟರು. ಅದನ್ನು ಸ್ಟೇಟ್ ಗೌರ್ಮೆಂಟಲ್ಲೂ ಆಗಲಿಲ್ಲ, ಸೆಂಟ್ರಲ್ ಗೌರ್ಮೆಂಟ್ಗೆ ಅಪ್ರೋಚ್ ಹೋದ್ವಿ. ಅದು ಥ್ರೂ ಅದು ಮೋದಿಗೂ ಹೋಗ್ತು, ಮೋದಿಯಿಂದ ರಿಪ್ಲೈ ಬಂದು ಟೋಟಲ್ ಎಂಟೈರ್ ಕರ್ನಾಟಕ ಎಲ್ಲ ಎಂಟೈರ್ ಇಂಡಿಯಾದಲ್ಲ ಸಿಸ್ಟಮೇ ಚೇಂಜ್ ಆಗೋಯ್ತು.
Human rights every meeting ಎಲ್ಲ ಕಡೆ ಅಟೆಂಡ್ ಮಾಡ್ತೀವಿ. ಅದರಲ್ಲಿ ಬಡ ಹುಡುಗರು ಸ್ಕೂಲು ಸ್ಕೂಲ್ ಕಾಲೇಜೆಲ್ಲ ಅಟೆಂಡ್ ಮಾಡ್ತೀವಿ ನಾವು, ಅವೇರ್ನೆಸ್ ಕೊಡ್ತೀವಿ. ಅದರಲ್ಲಿ ಬಡ ಹುಡುಗನ್ನ ಒಬ್ಬನ ತಗೊಂಡು ಇವತ್ತು ಯಲಹಂಕ ಪೊಲೀಸ್ ಸ್ಟೇಷನ್ ಎದುರುಗಡೆ ಒಂದು ಗೌರ್ಮೆಂಟ್ ಸ್ಕೂಲ್ ಇದೆ.
ಹೇಳಿ, ಯಲಹಂಕ ಕಾಲೇಜು.
ಆ ಸ್ಕೂಲಲ್ಲಿ ಎಂಟನೇ ಕ್ಲಾಸಿಂದ ಓದಿಸ್ತಾ ಇದ್ದೆ. ಅವ್ನಿಗೆ ಅವನ ಅದೃಷ್ಟ,
ಸರ್, ಓದ್ಸೋಕ್ಕೆ ಕಾರಣ ಏನು ಹೇಳಿ?
ಬಡ ಹುಡುಗ ಅವನು. ಪ್ರಿನ್ಸಿಪಾಲ್ ಹೇಳಿದ್ರು, ಸರ್ ಅವನು ಒಳ್ಳೆ ಬ್ರಿಲಿಯಂಟ್ ಸ್ಟೂಡೆಂಟು, ಬಟ್ ಅವ್ನು ಎಜುಕೇಷನ್ ಚೆನ್ನಾಗಿ ಮಾಡ್ತಾನೆ, ಅವನಿಗೆ ಫೀಸು ಮತ್ತು ಬಟ್ಟೆ ಅವೆಲ್ಲ ಅನುಕೂಲ ಇಲ್ಲ, ಯಾರನ್ನ ಅನುಕೂಲ ಮಾಡಿಕೊಟ್ರೆ ಚೆನ್ನಾಗಿ ಓದ್ತಾನೆ ಅಂತ ಹೇಳಿದ್ರು. ಎಂಟನೇ ಕ್ಲಾಸಿಂದ ನಾನು ಓದಿಸ್ತಾ ಇದ್ದೀನಿ. ಈಗ fourth fourth mostly fourth complete ಆಗಿತ್ತು ಆಯಿತು sir. Doctor M B B S doctor seat
M B B S
fourth semester ಆಗಿದೆ.
ಸಿಕ್ತಾತನಿಗೆ. ಎಂಟನೇ ಕ್ಲಾಸಿಂದ ಓದಿಸ್ಕೊಂಬಂದು ಇವತ್ತು M B B S doctor ಮಾಡಿಸಿದ್ದೀನಿ.
ಇಲ್ಲ, ಸಿಕ್ಸ್ ಮಂತ್ಸು ದುಬೈಗೆ ಹೋಗಿರುವಾಗ ಹೀಗೆ ನಾವು ಒಂದು ಹದಿನೆಂಟು ಜನ ಹೋಗಿದ್ದು. ರಿಟರ್ನ್ ಟಿಕೆಟು ಬುಕ್ ಆಗಿದೆ, ವೀಸಾ ಕೊಟ್ಟಿದ್ದಾರೆ, ಆ ದೇಶದವ್ರು ಕೊಟ್ಟಿದ್ದಾರೆ ದುಬೈ ಕಂಟ್ರಿಗೆ, ಎಷ್ಟು ಎಲ್ಲರಿಗೂ ಕೊಟ್ಟಿದ್ದಾರೆ. ಅದ್ರಲ್ಲಿ ಒಬ್ಬರದು ಪಾಸ್ಪೋರ್ಟ್ ಎಲ್ಲರೂ ತಿಳ್ಕೊಳ್ಳಿ, ಆರು ತಿಂಗಳು ಮುಂಚೆ ಬಿಫೋರ್ ಇರಬೇಕು, ನಾವು ರಿಟರ್ನ್ ಇಂಡಿಯಾಗೆ ಬಂದ್ಬಿಡ್ಬೇಕು. ಇಲ್ಲಾಂದ್ರೆ ಟೆನ್ ಇಯರ್ಸು ಇದೇ ಇದೆ ಅಂತ ತಿಳ್ಕೊತಾರೆ ಕೆಲವರು. ಅವ್ರೇನು ಮಾಡಿದರು, ರಿಟರ್ನ್ ಕೊಟ್ಬಿಟ್ಟಿದ್ದಾರೆ, ಸೇಮ್ ಡೇ ಎಕ್ಸ್ಪೈರ್ ಇದೆ. ಬಟ್ ನಾವು ಇನ್ನೂ ಇಂಡಿಯಾಗೆ ಬಂದಿಲ್ಲ, ದುಬೈಯಲ್ಲೇ ಇದ್ದೀವಿ. ಎಲ್ಲರೂ ಬಂದ್ಬಿಟ್ಟು ಕ್ಲಿಯರೆನ್ಸ್ ಆಯಿತು. ಒಬ್ಬರದು ಇದರಲ್ಲಿ ಬರಲಿಲ್ಲ, ಅವ್ರಿಗೂ ಅರ್ಥ ಆಗಿಲ್ಲ ಯಾಕೆ ಬರ್ತಾ ಇಲ್ಲ, ಬೋರ್ಡಿಂಗ್ ಕಾರ್ಡ್ ಬರಲಿಲ್ಲ. ಆಗ ಅವ್ರು ನಾನು ಬಿಡೋಕ್ಕಾಗಲ್ಲ, ಎಲ್ಲರೂ ಹೊರ್ಟೋಗಿದ್ದಾರೆ, ನಾನು ಅವ್ರು ಲಾಸ್ಟಲ್ಲಿ ಇದ್ದೀವಿ. ಅವ್ರು ಬಂದು ದೊಡ್ಡ ಪ್ರೊಡ್ಯೂಸರೇ, ಕಡೂರು ಉಮೇಶ್ ಅಂತ ದರ್ಶನ್ ಸಿನಿಮಾ ಮಾಡಿದ್ದು. ಅಲ್ಲೇ ಅವರು ಸತ್ತಂಗೆ ಅದು ಬಿಡ್ತಾ ಇಲ್ಲ ಅವನು, ಇದೇ ಬರ್ತಾ ಇಲ್ಲ, ಬೋರ್ಡಿಂಗ್ ಕಾರ್ಡ್ ಬರ್ತಾ ಇಲ್ಲ. ಇದು ಇಷ್ಟು ದೊಡ್ಡ ಇದು ನನ್ನ ಲೈಫಲ್ಲಿ ಅದೇ ಫಸ್ಟ್ ನೋಡಿದ್ದು. ಫೋನ್ಗಳು ಮಾಡಿದ್ರು, ನಾನು ಅನ್ಕೊಂಡೆ ಓ ಯಾವುದೋ ಒಂದು ಸ್ಮಗ್ಲಿಂಗ್ ಎಲ್ಲ ಏನಾರಲ್ಲ ಹಾಕ್ಬಿಡ್ತಾರೆ ನಮ್ಮ ಸೂಟ್ಕೇಸ ಹಾಕ್ಬಿಟ್ಟು, ಯಾಕಂದ್ರೆ ಅವಮಾನ ಮಾಡ್ಬಿಟ್ಟೆ, ಗೌರ್ಮೆಂಟ್ಗೆ ಅವಮಾನ ಮಾಡ್ಬಿಟ್ಟೆ. ನಮ್ಮ ಇಂಡಿಯಾ ಗೌರ್ಮೆಂಟ್ಗೆ ಅವಮಾನ ಮಾಡೋದು ನಾನು ಸುಮ್ಮನೆ ಇರೋಕ್ಕಾಗಲಿಲ್ಲ. ಮತ್ತೆ ಮಿಸ್ಟೇಕ್ ಅಲ್ಲಿ ಹೇಳಿದೆ, sir your Dubai government has made, your officials are made mistake, visa you are issued, tickets you have issued, you would have not issued, no, you have not made mistake, we are just tourist sir, that's all, we don't know the rules, you know the rules, your officials why they issued the visa and ticket. Ticket ನನ್ನ ಕೈಲಿದೆ. ಆವಾಗ ಮಾತಾಡ್ಕೊಂಡು ಏನು ಮಾಡಿದ್ರು, ನಾನು ಹೇಳಿದೆ ಫ್ಲೈಟ್ ಆಲ್ರೆಡಿ ಲೇಟ್ ಆಗೋಯ್ತು sir, it's going to late ಅಂದೆ. ಹಿಂಗಂದ್ರು. ನಾನು ಅನ್ಕೊಂಡೆ ಇಬ್ಬರಿಗೂ ಅರೆಸ್ಟ್ ಮಾಡ್ತಾರೆ ಅಂದೆ. ಸರ್ ಹೆಚ್ಚು ಕಮ್ಮಿ ಫಾರ್ಟಿ ಫೈವ್ ಮಿನಿಟ್ಸ್ ಆಯಿತು. ಆಮೇಲೆ ಒಂದಿಬ್ಬರು ಬಂದರು. ಆವಾಗ ಅನ್ಕೊಂಡೆ ಓ ಅರೆಸ್ಟೇ ನಾವು, ನಮ್ಮ ಸೂಟ್ಕೇಸಲ್ಲಿ ನಾನು ಇಟ್ಬಿಟ್ಟವ್ರೆ ಅದು. You go along with ನೀವು ಜೆಂಟ್ಲ್ಮ್ಯಾನ್ ಅಂದರು. ಏನಂತ ಗೊತ್ತಿಲ್ಲ ಸರ್, ಸುಮ್ಮನೆ ಸರ್ ಅಂದೆ. No, your flight has been holded. ಅವರೇ ಫೋನ್ ಮಾಡಿ ಹೇಳಿದ್ದು, ಫ್ಲೈಟ್ಗೆ ಹೋಲ್ಡ್ ಮಾಡಿದ್ದಾರೆ. ಅವತ್ತು ಫಾರ್ಟಿ ಫೈವ್ ಮಿನಿಟ್ಸ್ ಲೇಟ್. ನಮ್ಮನ್ನು ಕರ್ಕೊಂಡೋಗಿ ಸೂಟ್ ಕೇಸ್ ತೊಗೊಂಡೋಗಿ ಇಟ್ಟು ನಮ್ಮ ಸೀಟಲ್ಲಿ ಕೂರಿಸಿ ವಾಪಸ್ ಕಳಿಸಿದ್ರು ಅವತ್ತು. ಅದು ಕೆಲಸ ಮಾಡಿದ್ದು ವಿಸಿಟಿಂಗ್ ಕಾರ್ಡ್ ಒಂದೇ, not I D card.
ಇದಾಗಿದ್ದು ಒಂದು ಹನ್ನೆರಡು ವರ್ಷ ಆಯಿತು.
ಈ ಒಂದು ಮೈಸೂರು ವಿಭಾಗ ಅಂದರೆ ಮೈಸೂರು ಡಿವಿಷನ್ನು ಮತ್ತು ಬೆಂಗಳೂರು ಡಿವಿಷನ್ ಎರಡೂ ಸೇರಿ ಒಂದು ಮೀಟಿಂಗನ್ನು ಮಾಡಬೇಕು ಅಂತೇಳಿ ಡಿಸೈಡ್ ಮಾಡಿದ್ರು. ನಾವು ಎರಡು ವರ್ಷದ ಹಿಂದೆ ಕೊರೋನಾ ಬದಲು ರೆಗ್ಯುಲರಾಗಿ ಮೂರು ತಿಂಗಳಿಗೊಂದು ಮೀಟಿಂಗ್ ಮಾಡ್ಕೊಂಡು ಬರ್ತಾಯಿದ್ವಿ. ಎಲ್ಲ ಸ್ಟೇಟಿಂದ ಮತ್ತು ಡಿಸ್ಟಿಕ್ಕಿಂದ ತಾಲೂಕಿಂದ ಎಲ್ಲ ಬಂದರು, ಅಟೆಂಡ್ ಆಗೋರು. ಕೊರೋನಾ ಬಂದಮೇಲೆ ಸ್ವಲ್ಪ ಕೆಲಸ ಜಾಸ್ತಿ ಮಾಡಿದ್ವಿ, ಮೀಟಿಂಗ್ ಕಡಿಮೆ ಮಾಡಿದ್ವಿ. ಯಾಕೆಂದರೆ ಎಲ್ಲರೂ ಅದ್ರ ಬಗ್ಗೆ ತಿಳುವಳಿಕೆ ಇತ್ತು, ಆದರೆ ಮೀಟಿಂಗ್ ಮಾಡೋ ನೆಸಿಟಿ ಇರಲಿಲ್ಲ. ಈಗ ಇಲ್ಲಿ ಎಲ್ಲ ಸುಮಾರು ಏನಿಲ್ಲಿ ವೇದಿಕೆಯಲ್ಲಿದ್ದಾರೆ ಇವ್ರು ಬಿಟ್ಟು ಎಲ್ಲ ಹೊಸಬ್ರಿದ್ದೀರ. ಆದ್ದರಿಂದ ಇವತ್ತು ಈ ಒಂದು ಸಭೆಗೆ ಮುಖ್ಯವಾಗಿ ಹಾಜರಿರುವ ನಮ್ಮ ರಾಷ್ಟ್ರೀಯ ಉಪಾಧ್ಯಕ್ಷರು, ಜನರಲ್ ಸೆಕ್ರೆಟರಿಗಳು, ಎಲ್ಲರೂ ಪದಾಧಿಕಾರಿಗಳಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಜೊತೆಯಲ್ಲಿ ಹೆಗಲಿಗೆ ಹೆಗಲು ಕೊಟ್ಕೊಂಡು ಸುಮಾರು ಇದು ಸ್ಥಾಪನೆ ಆದಾಗಿಂದ ಬರ್ತಿರೋಂಥ ಪ್ರಸಾದ್ ಅವರು, ಸುರೇಶ್ ಕುಮಾರ್ ಅವರು, ಮತ್ತು ಶಂಕರ್ ಅವರು, ಆನಂದ್ ಅವರು, ನಾಗರಾಜ್ ಅವರು, ಮತ್ತು ಎಲ್ಲರೂ ಇದ್ದಾರೆ. ಇವರೆಲ್ಲರೂ ಕೂಡ ನಮಗೆ ಜೊತೆಯಲ್ಲಿ ಇವತ್ತು ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ಅದೇ ರೀತಿ ರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲ ಒಂದು ರಾಜ್ಯಗಳಲ್ಲೂ ಕೂಡ ಇದೇ ರೀತಿ ಒಂದೊಂದು ಹತ್ತತ್ತು ಜನ ಆಫೀಸ್ ಬೇರರ್ಸ್ ಇದ್ದಾರೆ. ಎಲ್ಲ ಜಿಲ್ಲೆಯಲ್ಲಿ, ಎಲ್ಲ ರಾಜ್ಯದಲ್ಲಿದ್ದಾರೆ. ಮತ್ತು ನಮ್ಮ ರಾಜ್ಯದಲ್ಲಿ ಮುಖ್ಯವಾಗಿ ಕರ್ನಾಟಕ ರಾಜ್ಯದಲ್ಲಿ ಏನು ನಮ್ಮ ಕಮಿಟಿ ಇದೆ, ಇದರಲ್ಲಿ ಮುಖ್ಯವಾಗಿ ಜಗನ್ನಾಥ್ ಗೌಡ, ಹರ್ಷ, ಮತ್ತು ಸಾಯಿರಾಜು, ಆಮೇಲೆ ಮನ್ಸೂರ್ ಅವರು, ಇವರೆಲ್ಲರೂ ಕೂಡ ನಮಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ, ಕೆಲಸಗಳು ಮಾಡ್ತಾ ಇದ್ದಾರೆ. ಎಲ್ಲ ಇವರು ಹಳಬ್ರು. ಆದ್ದರಿಂದ ನಮ್ಮ ಏನು ನಮ್ಮ ಭಾರತ ಸಂವಿಧಾನದಲ್ಲಿ ಕಾನೂನಿದೆ, ಇದನ್ನು ನಾವು ತಿಳ್ಕೊಬೇಕು ಮೊದಲು. ಈಗ ನಾವು ಬೆಂಗಳೂರಿಂದ ಹೊರಡ್ಬೇಕಾದ್ರೆ ಇಲ್ಲಿಗೆ ಬರಬೇಕಾದ್ರೆ ಫಸ್ಟ್ ಏನು ಮಾಡ್ತೀರಾ, ಗೂಗಲಲ್ಲಿ ಚೆಕ್ ಮಾಡಿ ಎಷ್ಟು ಕಿಲೋಮೀಟ್ರ್ ಏನು ಎಷ್ಟು ಅವರ್ ಹೋಗ್ಬೋದು ಅಂತ ನಾವು ಯೋಚನೆ ಮಾಡ್ತೀವಿ. ಆ ರೀತಿ ನಾವು ಪ್ರತಿಯೊಂದೂ ನಮ್ಮ ಭಾರತ ದೇಶದಲ್ಲಿ ಹುಟ್ಟಿದ್ದೀವಿ ಅಂದಮೇಲೆ ಈ ಭೂಮಿ ಕಾನೂನಿದೆ, ಇದನ್ನು ಪಾಲಿಸಿ ಮಾಡಬೇಕು, ಪಾಲಿಸ್ಕೋಬೇಕು. ಇವತ್ತು ತೊಂಬತ್ತೊಂಬತ್ತು ಪರ್ಸೆಂಟ್ ಜನಕ್ಕೆ ಗೊತ್ತಿಲ್ಲ. ಈಗ ನಾನು ಎಜುಕೇಟೆಡ್ ಅಂದ ತಕ್ಷಣ ಅವ್ರ ಕಾನೂನು ಬರ್ತದೆ ಅಂತ ಯಾರಿಗೂ ಹೇಳೋಕ್ಕಲ್ಲ. ಅವ್ರು ಏನೇ ಓದಿರಲಿ, ಡಾಕ್ಟ್ರ್ ಇರ್ಬೋದು, I A S ಇರ್ಬೇಕು, I A S officer ಅವ್ನಿಗೆ ಏನು ಬೇಕು ಅಷ್ಟು ಮಾತ್ರ ಓದಿರ್ತಾನೆ, ಕಾನೂನು ಬಗ್ಗೆ ಗೊತ್ತಿರಲ್ಲ. ಕಾನೂನು ಬಗ್ಗೆ ಲಾಯರ್ಗಳು ಮಾತ್ರ ಗೊತ್ತಿರ್ತದೆ. ಮುಖ್ಯವಾಗಿ ತಿಳ್ಕೊಬೇಕಿರೋದು ಒಂದು ಸಮಾಜ ಸೇವೆ ಮಾಡ್ಬೇಕಂದ್ರೆ ಇದನ್ನು ತಿಳ್ಕೊಳ್ಳಿ. ಇವತ್ತೊಂದು ಲಾಯರ್ ಫೀಸ್ ಕಟ್ಬೇಕಾದ್ರೆ ಯಾವುದೋ ಒಂದು ಸಣ್ಣ ಕೇಸ್ಗೆ ಎಷ್ಟಿದೆ ಖರ್ಚು ಇವತ್ತು?
ಮಿನಿಮಮ್ ಒಂದು ನೋಟಿಸ್ ಕಳ್ಸಕ್ಕೆ ಐದು ಸಾವಿರ ಬೇಕು ಸರ್.
ಖರ್ಚಿದ್ಯಾ? ಯಾರೋ ಒಂದು ಮನೇಲೋ ಅಥವಾ ನಿಮ್ಗೆ ಗೊತ್ತಿರೋರೋ ನೆಂಟರಲ್ಲೋ ಒಂದು ಕೇಸಂತೂ ಇರ್ತದ. ಇವತ್ತು ಲಾಯರ್ ಫೀಸ್ ಕೊಡಬೇಕಾದ್ರೆ ಎಷ್ಟೋ ಜನಕ್ಕೆ ದುಡ್ಡಿರಲ್ಲ. ತಾಲಿ ಮಾರೋದು ನೀವೆಲ್ಲ ನೋಡಿದ್ದೀರ, ಏನೋ ಒಂದು ಮಾರಿ ಅಲ್ಲಿ ಹಳ್ಳಿಗಳಲ್ಲಿ ರೇಷನ್ ಮಾರಿ ಮನೆಗೆ ತಿನ್ನಕ್ಕೆ ಮಾಡಿ ಕೂಡ ಮಾರಿಬಿಟ್ಟು ಲಾಯರ್ ಫೀಸ್ ಕೊಡುವಂಥ ಸ್ಥಿತಿಲಿ ಇವತ್ತು ನಮ್ಮಲ್ಲಿ ಇದೆ, ನಮ್ಮ ದೇಶದಲ್ಲಿ ಇದೆ. ಆದ್ದರಿಂದ ಏನು ಮಾಡ್ತು ಸುಪ್ರೀಂ ಕೋರ್ಟು ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಅಂತ ಸುಮಾರು ಇಪ್ಪತ್ತೆಂಟು ವರ್ಷದಿಂದ ಒಂದು ಇಂಟ್ರೊಡ್ಯೂಸ್ ಮಾಡ್ತು. ಎಷ್ಟು ವರ್ಷ? ಇಪ್ಪತ್ತೆಂಟು ಮೂವತ್ತು ವರ್ಷ ಆಯ್ತಾ ಬಂತು. ಮೂವತ್ತು ವರ್ಷದಿಂದ ಅದೊಂದು ಸರ್ಕಾರದ ಏನು ಕೋರ್ಟಲ್ಲಿರುವಂಥ ಒಂದು ಅಥಾರಿಟಿನ ಇವತ್ತು ಇಷ್ಟು ಜನಕ್ಕೂ ಗೊತ್ತಿಲ್ಲ. ನೀವು ಯಾ ನಿಮಗೆ ಎಲ್ಲ ಯಾವುದೋ ಒಂದು ಆಫೀಸ್ಗೆ ಹೋಗ್ಕೊಳ್ಳಿ, ನಾವು ಲೀಗಲ್ ಸರ್ವಿಸ್ ಅಥಾರಿಟಿ ಅದು ಏನದು ಎಲ್ಲದೆ ಅಂತಾರೆ ಅಧಿಕಾರಿಗಳು. ಅಂದರೆ ಅವೇರ್ನೆಸ್ ಆಗಿಲ್ಲ ಅವ್ರಿಗೆ. ಅವ್ರಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಆಗಿರೋ ಅವ್ರು ಕೇಳೋರಾ?
ಕೇಳ್ತಾ ಇರಲಿಲ್ಲ. ಆದ್ದರಿಂದ ಇದನ್ನು ಅವೇರ್ನೆಸ್ ಮಾಡಬೇಕು. ಮತ್ತು ಲೀಗಲ್ ಸರ್ವಿಸ್ ಅಥಾರಿಟಿ ನಿಮ್ದು ಯಾವುದೇ ಒಂದು ಕೇಸಸ್ ಬರಲಿ, ನೀವು ಬರೇ ವಿಕ್ಟಿಮ್ಸು ಅಥವಾ ಅಕ್ಯೂಸ್ಡ್ ಅಂತ ಅಲ್ಲ. ಈಗ ಯಾರೋ ಒಬ್ಬ ವಿಕ್ಟಿಮ್ಸ್ಗಂತೂ ಗೌರ್ಮೆಂಟ್ ಲಾಯರ್ ಇರ್ತಾರೆ, ಪಬ್ಲಿಕ್ ಪ್ರಾಸಿಕ್ಯೂಟ್ರು ಅವ್ರು ನಡ್ಸ್ಕೊಂಡು ಹೋಗ್ತಾರೆ. ಇನ್ನು ಅಪರಾಧಿ ಏನೋ ಒಂದು ಎಲ್ಗೋಗ್ಬೇಕು, ಆರೋಪಿ ಪ್ರೈವೇಟ್ ಲಾಯರ್ ಹತ್ರ ಹೋಗಬೇಕು. ಅದರಿಂದ ಏನು ಮಾಡ್ತಾರೆ, ನಮ್ಮ ಲೀಗಲ್ ಸರ್ವಿಸ್ ಅಥಾರಿಟಿಯಿಂದ ತಾಲೂಕು ಮಟ್ಟದಲ್ಲಿರ್ತ ಕೋರ್ಟ್ಗಳಿದ್ದರೆ ಅಥವಾ ಜಿಲ್ಲಾ ಮಟ್ಟದ ಕೋರ್ಟು, ರಾಜ್ಯ ಮಟ್ಟದ ಹೈಕೋರ್ಟು, ಸುಪ್ರೀಂ ಕೋರ್ಟ್ವರೆಗೂ ಒಂದು ರೂಪಾಯಿ ಖರ್ಚಿಲ್ದಂಗೆ ಕೋರ್ಟ್ ಫೀಸ್ ಕೂಡ ಅವರೇ ಕಟ್ಟಿ ನಿಮ್ಮ ಕಡೆ ಲಾಯರ್ ಫ್ರೀ ಕೊಟ್ಟು ಕೇಸ್ ನಡೆಸ್ತಾರೆ. ಯಾರು? ಲೀಗಲ್ ಸರ್ವಿಸ್ ಅಥಾರಿಟಿಗೆ ನಾನೇನು ಮೆಂಬರ್ ಆಗಿದ್ದೀನಿ, ಅದು ಚೀಫ್ ಜಸ್ಟಿಸೇ ಇದಕ್ಕೆ ಅಧ್ಯಕ್ಷರಿರ್ತಾರೆ, ಎಲ್ಲ ಜಡ್ಜ್ಗಳಿರೋಂಥ ಕಮಿಟಿ. ಇದನ್ನು ನೀವೇನು ಮಾಡೋದು, ಪ್ರಚಾರ ಮಾಡಿ. ಈ ರೀತಿ ಫ್ರೀ ನಮಗೆ ಅಡ್ವೊಕೇಟ್ಗಳು ಕೊಡ್ತಾರೆ ಲೀಗಲ್ ಸರ್ವಿಸ್ ಅಥಾರಿಟಿಗೆ ಹೋಗಿ. ನಾನೊಂದು ಲೆಟ್ರ್ ಕೊಟ್ಟೆ, ಸರ್ ನಾವೆಲ್ಲ ಸರ್ವೆ ಮಾಡಿದ್ವಿ, ಲೀಗಲ್ ಏಡ್ ಕ್ಲಿನಿಕ್ ಅನ್ನೋದು ಹೆಸರನ್ನ ಯಾಕೆ ಚೇಂಜ್ ಮಾಡಬಾರ್ದು, ಅದನ್ನು ನೀವು ಉಚಿತ ಕಾನೂನು ಕೇಂದ್ರನೋ ಏನೋ ಒಂದು ಮಾಡಿ, ಲೀಗಲ್ ಸೆಂಟರ್ ಮಾಡಿ ಅಲ್ವಾ, ಈ ಥರ ಮಾಡಿ ಏಡು ಮತ್ತು ಕ್ಲಿನಿಕ್ ಎತ್ಬಿಡಿ ಸರ್, ಎತ್ತರೆ ಆಯಿತು ಅಂದರೆ. ಆಮೇಲೆ ಅವರು ಲೆಟ್ರ್ ಕೊಟ್ಟೆ, ಇಮಿಡಿಯೇಟಾಗಿ ಓಕ ಅವರಿದ್ದರು, ಇವ್ರು ಹೇಳೋದು ಕರೆಕ್ಟು ಅಂತ ನಕ್ಕಿದ್ರು ಸ್ವಲ್ಪ ಎಲ್ಲ, ಏನೋ ಕ್ಲಿನಿಕ್ ಅಂದ್ರೆ ಹಿಂಗೂ ಇದ್ದಾರ ಜನ, ಪೊಲೀಸರು ಹಿಂಗೆ ಅಂತಾರ ಅಂತ ಅವ್ರಿಗೆ ಗೊತ್ತಾಯಿತು. ಅಲ್ಲಿ ಡಿ ಜಿ ಒಬ್ಬರು ಮೀಟಿಂಗ್ ಬರ್ತಾರೆ, ಅವ್ರಿಗೆ ಹೇಳಿದ್ರು, ಸರ್ ನಿಮ್ಮ ಪೊಲೀಸರು ಫೋನ್ ಮಾಡಿದ್ರು ಹಿಂಗಂದ್ರು ಅಂತ ಹೇಳಿದೆ. ಅವರು ಒಂದು ಸ್ವಲ್ಪ ತಲೆ ತಗ್ಸಿದ್ರು. ಆಮೇಲೆ ಆಯಿತು, ಅಲ್ಲಿ ಇದರಲ್ಲಿ ಏನೋ ಮಿನಿಟ್ ಬುಕ್ಕಲ್ಲಿ ಎಂಟ್ರಿ ಮಾಡಿದ್ರು. ಇಮಿಡಿಯೇಟಾಗಿ ಅಲ್ಲೇ ಡಿಸೈಡ್ ಮಾಡಿದ್ರು, ಇನ್ನು ಮುಂದೆ ಏಡ್ ಕ್ಲಿನಿಕ್ ತೆಗಿಬೇಕು, ಕಾನೂನು ಸೇವಾ ಕೇಂದ್ರ. ಈಗ ಎಲ್ಲ ಕಡೆ
ಉಚಿತ ಕಾನೂನು ಸೇವಾ ಕೇಂದ್ರ ಅಂತ.
ಅದು ರೆಕಾರ್ಡ್ಸ್ ಆಯ್ತು, ಎಲ್ಲಿ ಹೈಕೋರ್ಟಲ್ಲಿ ರೆಕಾರ್ಡ್ಸ್ ಆಗಿ ಇಂಥವ್ರು ಹಿಂಗೆ ಹೇಳಿದ್ರು ನಮ್ಮ ಮೆಂಬರು ಅಂತ ಸುಪ್ರೀಂ ಕೋರ್ಟ್ ಕಳಿಸಿ ಅದನ್ನು ಒಂದು ದಾರಿಗೆ ತಂದು ಎಲ್ಲ ಕಡೆ ಬೋರ್ಡ್ ಚೇಂಜ್ ಮಾಡೋದು. ಯಾವುದೋ ಇದು ಈ ಥರ ಸಣ್ಣ ವಿಷಯ. ಇವಾಗ ಉಚಿತ ಕಾನೂನು ಕೇಂದ್ರ ಅಂದ ತಕ್ಷಣ ನಿಮ್ಗೆ ಏನು ಮಾಡ್ತೀರಾ, ಏ ಫ್ರೀ ಸಿಗ್ತದೆ ಏನು ಕೇಳೋಣ ಅನ್ನೋದು ಮೈಂಡ್ ಬರ್ತದೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.